ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ americadalli kannadati ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಇವಾಗ ನಾವಿರೋದು ಅಮೇರಿಕಾದ ನ್ಯೂ ಜೆರ್ಸಿಯಲ್ಲಿ ಅಂತ ಹೇಳಿ ನಿಮಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿದೆ. ಹಾಗೆಯೇ ಈಗ ಡಿಸೆಂಬರ್ ಮುಗಿದು ಜಾನ್ಯುವರಿ ಸ್ಟಾರ್ಟ್ ಆಗಿದೆ. ಈ ಜಾನ್ಯುವರಿ ತಿಂಗಳಲ್ಲಿ ನಮಗೆ ವೆದರ್ ಅಂತೂ ತುಂಬಾ ಟೆಂಪ್ರೇಚರ್ ಡ್ರಾಪ್ ಆಗಿದೆ. ಅದರಲ್ಲೂ ಈ ವರ್ಷ ಅಂತೂ ತುಂಬಾ ಚಳಿ ಇದೆ. ಸೊ ಈ ಚಳಿಗೆ ನಾವು ಯಾವ ಥರ ರೆಡಿ ಆಗ್ತೀವಿ, ಹೇಗಿರ್ತೀವಿ, ನಾವು ಹೊರಗಡೆ ಹೋಗ್ಬೇಕಂತಂದರೆ ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ತೀವಿ, ಹಾಗೆಲ್ಲ ಯಾವ್ಯಾವ ವಿಷಯಕ್ಕೆ ನಾವು ಹೊರಗೆ ಹೋಗ್ಬೇಕಾಗತ್ತೆ, ಹಾಗೆಯೇ ಹೊರಗಡೆ ಜನ ಹೇಗಿರ್ತಾರೆ, ನಾವು ಇಂಡಿಯನ್ಸ್ ಹೋದರೆ ಹೇಗಿರ್ತೀವಿ, ಅಮೇರಿಕನ್ಸ್ ಆದರೆ ಹೇಗಿರ್ತಾರೆ, ಸೊ ಇಂಥ ಎಲ್ಲ ಕೆಲವೊಂದು ವಿಷಯಗಳ ಬಗ್ಗೆ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ನೀವು ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಫಾಲೋ ಮಾಡ್ಬೋದು. ಹಾಗೆ ಸೊ ನನ್ನ ಇನ್ಸ್ಟಾಗ್ರಾಮ್ ID ಬಂದುಬಿಟ್ಟು ಸೌಮ್ಯರವಿ2115 ಅಂತ. ನೀವು ನನ್ನ ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ಇವಳನ್ನ ನೀವು ಆ್ಯಕ್ಚುಲಿ ಇದು ಫಸ್ಟಿಗೆ ಥರ್ಮಲ್ಸ್ ಅಂತ ಇವಳು ವೇರ್ ಮಾಡಿರೋದು ಇದು ಟಾಪಲ್ಲಿ. ಸೊ ಇದು ಕೂಡ ಇದೇ ತುಂಬ ತಿಕ್ಕಾಗಿದೆ. ಆಮೇಲೆ ಇದು 0 ಡಿಗ್ರಿ ಸೆಲ್ಸಿಯಸ್ನ ತಡೆಯುತ್ತೆ ಈ ಬಟ್ಟೆ. ಸೊ ಇದನ್ನು ನಾವು ಫಸ್ಟ್ ವೇರ್ ಮಾಡ್ತೀವಿ. ಇದ್ರ ಮೇಲ್ಗಡೆ ನಾವು ಮತ್ತೆ ನಮ್ಮ ಬಟ್ಟೆನ ಹಾಕೋತೀವಿ. ಸೊ ಆ ಬಟ್ಟೆ ಹಾಕ್ಕೊಂಡು ಅದ್ರ ಮೇಲ್ಗಡೆ ಮತ್ತೆ ಜಾಕೆಟ್ ಹಾಕೋಬೇಕು ನಾವು. ಸೊ ಜಾಕೆಟ್ ಹಾಕ್ಕೊಂಡು ಕಿವಿಗೆ ಗಾಳಿ ಹೋಗಬಾರ್ದು ಅಂತ ಹೇಳಿ ಇಯರ್ ಮಫ್ ಹಾಕೋತೀವಿ, ಜೊತೆಗೆ ತಲೆಗೆ ಗಾಳಿ ಬಡಿಬಾರ್ದು ಅಂತ ಟೋಪಿ ಹಾಕೋತೀವಿ. ಹಾಗೆಯೇ ಇಲ್ಲಿ ಸ್ವಲ್ಪ ಓಪನ್ ಇರುತ್ತೆ, ಇಲ್ಲಿ ಓಪನ್ ಆಗಿ ಇಲ್ಲಿ ಗಾಳಿ ಬಡಿಬಾರ್ದು ಗಂಟ್ಲಿಗೆ ಕುತ್ತಿಗೆಗೆ ಅಂತ ಹೇಳಿ ಇಲ್ಲಿ ಸ್ಕಾರ್ಫ್ ಹಾಕ್ತೀವಿ. ಸೊ ಅಷ್ಟಕ್ಕೆ ಮುಗಿದಿಲ್ಲ, ಅದ್ರ ಜೊತೆಗೆ ನಾವು ಕೈ ಬೆರಳುಗಳು ಓಪನ್ ಆಗಿರ್ತವಲ್ವ, ಕೈ I mean ಹೊರಗಡೆಗೆ ಎಕ್ಸ್ಪೋಸ್ ಆಗಬಾರ್ದು ಅಂತ ಹೇಳಿ ಹ್ಯಾಂಡ್ ಗ್ಲೌಸ್ ಹಾಕ್ತೀವಿ. ಅದು ಕೂಡ ತುಂಬಾ ತಿಕ್ಕಿರುತ್ತೆ, ಒಳಗೆ ಆಲ್ಮೋಸ್ಟ್ 3 ಲೇಯರ್ಸ್ ಇರೋ ಅಂತ ಒಂದು ಹ್ಯಾಂಡ್ ಗ್ಲೌಸ್ ಹಾಕ್ತೀವಿ. ಜೊತೆಗೆ ತಿಕ್ಕಾಗಿರುವಂಥ ಸಾಕ್ಸ್, ಅದು ಕೂಡ ಆ್ಯಂಕ್ಲೆಟ್ ಸಾಕ್ಸ್ ಹಾಕಲ್ಲ, ಫುಲ್ ಸಾಕ್ಸ್ ಹಾಕಿ ಅದ್ರ ಮೇಲೆ ಬೂಟ್ಸ್ ಹಾಕ್ತೀವಿ, ಶೂಸ್ ಹಾಕಲ್ಲ, ಬೂಟ್ಸ್ ಹಾಕ್ತೀವಿ. ಇಷ್ಟೆಲ್ಲ ಹಾಕ್ಕೊಂಡು ನಾವು ಹೊರಗಡೆ ಹೋಗಬೇಕು. ಸೊ ಇದಕ್ಕಿಂತ ಮುಂಚೆ ಹೊರಗಡೆ ಹೋದರೆ ನಾವು ನಿಜವಾಗ್ಲೂ ಈ ಚಳಿನ ತಡ್ಕೊಳಕ್ಕಾಗಲ್ಲ. ಅದರಲ್ಲೂ ಇಂಡಿಯನ್ ಬಾಡಿ ಈ ಚಳಿನ ತಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಈಗ ನೀವು ನೋಡ್ತಾ ಇರ್ಬೋದು, ಅವಳು ಈಗ ಥರ್ಮಲ್ಸ್ ಜೊತೆಗೆ ಮೇಲೆ ಅವಳು ರೆಗ್ಯುಲರಾಗಿ ಹಾಕೋಬೇಕಾಗಿರೋ ಬಟ್ಟೆ ಹಾಕ್ಕೊಂಡಿದ್ದಾಳೆ. ಸೊ ಇದ್ರ ಮೇಲೆ ಅವಳೀಗ ಜಾಕೆಟ್ ಹಾಕೋಬೇಕು. ಸೊ ಆ ಜಾಕೆಟ್ ನೀವು ನೋಡ್ತಾ ಇರ್ಬೋದು, ನಾನು ಕೂಡ ಥರ್ಮಲ್ಸ್ ಹಾಕಿ ಟೀ ಶರ್ಟ್ ಹಾಕಿ ಹಾಗೆಯೇ ಜಾಕೆಟ್ ಹಾಕ್ಕೊಂಡಿದ್ದೀನಿ. ಸೊ ಆ ಜಾಕೆಟ್ ಹಾಕೊಂಡ್ಮೇಲೆ ನಾವು ಕಿವಿಗೆ ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ ಇಯರ್ ಮಫ್ ಹಾಕೋಬೇಕು.
ಸೊ ಜಾಕೆಟ್ ಹಾಕ್ಕೊಂಡು, ಇಯರ್ ಮಫ್ ಹಾಕ್ಕೊಂಡು, ಅವಳು ಟೋಪಿ ಕೂಡ ಹಾಕ್ಕೊಂಡಿದ್ದಾಳೆ. ಸೊ ಈಗ ಅವಳಿಗೇನು ಕಿವಿಗೆ ಆಗಲಿ ತಲೆಗಾಗಿ ಗಾಳಿ ಹೋಗಲ್ಲ. ಸೊ ಈ ಥರ ನಾವು ಪ್ರತಿ ಸಲ ಹೋಗುವಾಗ್ಲೂ ಇದೇ ಥರ ರೆಡಿಯಾಗಿ ಹೋಗ್ತೀವಿ. ಸೊ ನಮಗೆ ನಮ್ಮ ಈ ವೆದರಿಗೆ ನಮಗೆ ಏನೂ ಆಗಬಾರ್ದಂದ್ರೆ ಈಗ ರೆಡಿ ಆಗಲೇಬೇಕು. ಸೊ ಈಗ ಇಷ್ಟಾದಮೇಲೆ ನಾವು ವೆದರ್
ಹ್ಯಾಂಡ್ ಗ್ಲೌಸ್ ಬೇಕು.
ಓ ಯಾ, ನಾನು ಮರ್ತೇ ಬಿಟ್ಟೆ. Can you please bring hand gloves?
ಈಗ ನಾವು ಹ್ಯಾಂಡ್ ಗ್ಲೌಸ್ ಹಾಕೋದಿ.
ಹಾಂ, ಸೊ ಇದು ಇವಳಿಗೆ ಈಗ ಇದು ನನಗೆ ನೋಡ್ತಾ ಇರ್ಬೋದು ಎಷ್ಟು ದಪ್ಪ ಇದೆ ಅಂತ ಹೇಳಿ. ನನಗಿಂತ 3ರಿಂದ 4 ಪಟ್ಟು ದಪ್ಪ ಇದೆ ಇದು ಕೈ ಇವಾಗ. ಸೊ ಇಷ್ಟಿದ್ರೇ ಈ ಚಳಿನ ತಡೆಯೋಕ್ಕಾಗೋದು, ಯಾಕಂದರೆ ಮೈನಸ್ ಟೆಂಪ್ರೇಚರ್ ಇರುತ್ತೆ ಇಲ್ಲಿ.
ನೀವು ನೋಡ್ತಾ ಇರ್ಬೋದು, ನಾನು ಸಾಕ್ಸು ಮತ್ತು ಶೂಸ್ ಹಾಕೊಂಡಿದ್ದೀನಿ.
ಅವಳು ಫುಲ್ ಈಗ ರೆಡಿ ಆಗಿದ್ದಾಳೆ. ಸೊ ಇದೇ ಥರ ನಾನು ಕೂಡ ಹ್ಯಾಂಡ್ ಗ್ಲೌಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಇವತ್ತು ನಮಗಿರೋದು ಟೆಂಪ್ರೇಚರು -5. ಸೊ ಇದಕ್ಕೆ ಈಗ -5 ಡಿಗ್ರಿಯಲ್ಲಿ ನಾವು ಈಗ ಹೊರಗಡೆ ಹೋಗ್ತಿದ್ದೀವಿ. ಯಾವುದಕ್ಕೆ ಅಂತಂದರೆ ಇವಳ್ದು ಸ್ಕೂಲು, ಸ್ಕೂಲ್ ಮುಗಿಸ್ಕೊಂಡು ಡ್ಯಾನ್ಸ್ ಕ್ಲಾಸು, ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಗ್ರಾಸರೀಸು, ಸೊ ಇದೆಲ್ಲ ಮಾಡ್ಕೊಂಡು ಬರಬೇಕು. ಅದಕ್ಕೋಸ್ಕರ ನಾವು ಹೊರಗೆ ಹೋಗ್ತಾ ಇದ್ದೀವಿ. ಈಗ ನೋಡಿ, ಇವಾಗ ತಾನೇ ಸ್ಕೂಲಿಂದ ಬಂದಿದ್ದಾಳೆ. ಎಷ್ಟು ಹೊರಗಡೆ ಚಳಿ ಇದೆ ಅಂತಂದ್ರೆ ಅವಳು ಕೂದಲು ನೋಡಿ ಹೆಂಗೆ ನಿಂತಿದ್ದಾವೆ. ಇವಾಗ ತಾನೇ ಅವಳನ್ನು ಸ್ಕೂಲಿಂದ ಕರ್ಕೊಂಬಂದೆ. ಬಟ್ ಅದೇ ವಿಂಡ್ ನೋಡಿ ಹೆಂಗಿದೆ ಅಂತಂದರೆ, ಚಳಿ, ಚಳಿ ಜೊತೆ ಗಾಳಿ, ಇಷ್ಟು ಗಾಳಿ ಇದೆ ಅಂತಂದರೆ ನಮಗೆ ಒಂದೊಂದ್ಸಲ ಗಾಳಿಗೆ ನಿಲ್ಲಕ್ಕೂ ಆಗಲ್ಲ, ಎಲ್ಲಿ ಹಾರ್ಕೊಂಡು ಹೋಗ್ತೀವಿ ಅನ್ಬೇಕು ಅಷ್ಟು ಗಾಳಿ. ಗಾಳಿ ಜೊತೆಗೆ ಅದು ಥಂಡಿ ಗಾಳಿ. ಹೇಳ್ದಂಗೆ -5 ಡಿಗ್ರಿ ಇದೆ. ಹಾಗಾಗಿ ಅದ್ರ ಜೊತೆಗೆ ಗಾಳಿ ಬೀಸ್ತಾ ಇದ್ದರೆ ನಮಗೆ ಎಷ್ಟು ಹೆಂಗೆ ಫೀಲ್ ಆಗುತ್ತೆ ಅಂದರೆ, ನಾವೆಲ್ಲ -10, -12 ಇದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಜೊತೆಗೆ ನೋಡಿ ಅವು ಕೂದಲು ಹೆಂಗೆ ಸ್ಟ್ರೇಟಾಗಿ ನಿಂತ್ಕೊಂಡವನು. ಆ್ಯಕ್ಚುಲಿ ನಾನು ಕರ್ಲಿ ಹೇರು ನೋಡಿ ಹೆಂಗೆ ಸ್ಟ್ರೇಟಾಗಿ ನಿಂತ್ಕೊಂಡಿದ್ದಾವೆ, ಒಂಥರ ಕರೆಂಟ್ ಹೊಡೆದು ಕಾಗೆ, ಕರೆಂಟ್ ಹೊಡೆದು ಕಾಗೆ ಥರ ಅನ್ನಿಸ್ತಾ ಇದೆ. ಸೊ ಈ ಚಳಿಗೆ ನಾವೇ ಸರಿಗಿರೋದಿಲ್ಲ, ಮತ್ತಿನ್ನೇನು ಗಿಡಗಳು ಎಲೆಗಳು ಎಲ್ಲ ಚೆನ್ನಾಗಿರುತ್ತೆ. ಎಲ್ಲ ಫುಲ್ಲು ಏನು ಒಣಗಿ ಉದುರಿ ಹೋಗ್ಬಿಟ್ರೆ ಫುಲ್ಲು ಮರ ಅನ್ನೋದು ಬರೀ ರೆಂಬೆ ಕೊಂಬೆಗಳಷ್ಟೇ ಇರುತ್ತೆ, ಮರಗಳಲ್ಲಿ ಒಂದು ಎಲೆ ಕಾಣಲ್ಲ. ತೋರಿಸ್ತೀನಿ ನೋಡಿ ಒಂದು ನಿಮಿಷ.
ನಿಮಗಲ್ಲಿ ಕಾಣಿಸ್ತಾ ಇರ್ಬೋದು ನನಗೆ ಹಿಂದೆಗಡೆ ಒಂದು ಮರ. ಸೊ ಅದು ಹೆಂಗಿದೆ ನೋಡಿ, ಒಂಥರ ಏನೋ ಒಂದು ಇದರೊಳಗೆ ಏನೋ ಭೂತದ ಮನೆ ಹತ್ರ ಒಂದೊಂದು ಮರಗಳನ್ನ ತೋರಿಸ್ತಾರಲ್ಲ ಹಾಗೆ ಇದೆ ಖಾಲಿ. ಬಟ್ ಇದೇ ಮರ ನೆಕ್ಸ್ಟ್ ನಮಗೆ ಏನೋ ಸಮ್ಮರ್ ಬರೋ ಟೈಮಿಗೆ ಏನು ಸ್ಪ್ರಿಂಗ್ ಆ ಥರ ಬರೋ ಟೈಮಿಗೆ ಎಷ್ಟು ಚೆನ್ನಾಗಿ ಚಿಗುರಿರುತ್ತಂದರೆ ಫುಲ್ ಬುಷಿಯಾಗಿ ಇಷ್ಟು ದೊಡ್ಡ ಮರ ಥರ ಅಷ್ಟು ಎಲೆಗಳು ಫುಲ್ ತುಂಬಿಕೊಂಡಿರುತ್ತೆ ಎಲೆ ಮತ್ತು ಹೂಗಳಿಂದ. ಬಟ್ ಈಗ ನೋಡಿ ಹೆಂಗೆ ಕಾಣಿಸ್ತಿದೆ, ಯಾವುದೋ ಒಂದು ಪಾಳು ಬಿದ್ದಿರೋ ಮನೆ ಹತ್ರ ಇರೋ ಮರ ಥರ ಕಾಣಿಸ್ತಾ ಇದೆ. ಸೊ ನೋಡಿದ್ರಲ್ಲ ಹೇಗಿರ್ತೀವಿ ನಾವು ವಿಂಟರಲ್ಲಿ, ಏನೇನೆಲ್ಲ ಮಾಡಬೇಕಾಗಿರುತ್ತೆ. ಯೂಶ್ವಲಿ ವಿಂಟರಲ್ಲಿ ಅವರಿಗೆ ಹೊರಗೆ ಹೋಗೋಕ್ಕೂ ಟೈಮ್ ಆಗಿ, ಅಂದರೆ ಕರ್ಕೊಂಡು ಹೋಗೋಕ್ಕೂ ಫಿಸಿಕಲ್ ಆ್ಯಕ್ಟಿವಿಟೀಸಿಗೂ ಮಕ್ಕಳಿಗೆ ಏನು ಟೈಮ್ ಇರೋಲ್ಲ, ಹಾಗಾಗಿ ಕರ್ಕೊಂಡು ಹೋಗೋಕೆ ಆಗ್ತಿರಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಸೊ ಮನೆಯಲ್ಲೇ ಏನೇನು ಬೇರೆ ಬೇರೆ ಥರದ ಆ್ಯಕ್ಟಿವಿಟೀಸ್ ಮಾಡಿಸ್ಬೋದು, ಅಥವಾ ಹೊರಗಡೆ ಯಾವುದು ಇಂಡೋರ್ ಗೇಮ್ಸ್ ಇರುತ್ತೋ ಅಂಥ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರುತ್ತೋ ಅಂಥದಕ್ಕೆ ಕಾನ್ಸಂಟ್ರೇಟ್ ಮಾಡಿ ನಾವು ಅವರನ್ನು ಸೇರಿಸಿ ಅವ್ರನ್ನ ಮನೆಯಿಂದ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಸೊ ಇವುಗಳಲ್ಲೇ ಬ್ಯುಸಿ ಆಗಿಬಿಟ್ಟಿರುತ್ತೆ ವಿಂಟರು. ಸೊ ಹೀಗಿರುತ್ತೆ ನಮ್ಮ ಅಮೇರಿಕಾದ ನ್ಯೂ ಜೆರ್ಸಿಯಲ್ಲಿ ನಮ್ಮ ವಿಂಟರ್ನ ಜೀವನ. ಸೊ ಇದಿಷ್ಟು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.